ಹಾಯ್, ನಾನಿವತ್ತು ಮನೆಯಲ್ಲೇ ಶುಂಠಿ ಚಾಕ್ಲೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಚಳಿಗಾಲದಲ್ಲಿ ಚಿಕ್ಕವರಿಂದ ದೊಡ್ಡವ್ರವರೆಗೂ ನೆಗಡಿ, ಕೆಮ್ಮು, ಶೀತ ತುಂಬಾ ಇರುತ್ತೆ. ಈ ಮಕ್ಕಳನ್ನ ನೋಡ್ಕೊಳ್ಳೋದು ತಾಯಂದ್ರಿಗೆ ಒಂದು ದೊಡ್ಡ ಟಾಸ್ಕೆ ಅಂತ ಹೇಳ್ಬೋದು ಈ ಚಳಿಗಾಲದಲ್ಲಿ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಶುಂಠಿ ಚಾಕ್ಲೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು 100 ಗ್ರಾಮ್ ಆಗುವಷ್ಟು ಹಸಿ ಶುಂಠಿನ ತಗೊಂಡಿದ್ದೀನಿ. ತಗೊಂಡು ನೀಟಾಗೆಲ್ಲ ತೊಳೆದು ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಮೇಲಿನ ಸಿಪ್ಪೆ ಎಲ್ಲನ ತೆಗಿಬೇಕು. ಒಂದು ಸ್ಪೂನು ಅಥವಾ ಒಂದು ಚಾಕು ಏನಾದರೂ ಒಂದು ತಗೊಂಡು ನೀಟಾಗಿ ಮೇಲಿನ ಸಿಪ್ಪೆ ಎಲ್ಲ ಎರ್ಕೊಳ್ಳಿ. ಮೇಲೆ ಸಿಪ್ಪೆ ಇರಬಾರ್ದು, ಆ ಥರ ಎರ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ನೀಟಾಗಿ ಎರ್ಕೊಳ್ಳಿ. ವೇಸ್ಟ್ ಅಂತ ಏನಾದರೂ ಇದ್ದರೆ ಅದನ್ನು ಹಾಕೋಕ್ಕೆ ಹೋಗಬೇಡಿ, ಕಟ್ ಮಾಡಿ ಎತ್ತಿಟ್ಕೊಬಿಡಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ ಅಂತ. ಆದಷ್ಟು ಹಸಿ ಶುಂಠಿನೇ ತಗೊಳ್ಳಿ, ಒಣಗಿರೋ ಶುಂಠಿನ ತಗೊಳ್ಳೋದಕ್ಕೆ ಹೋಗಬೇಡಿ. ಚಾಕ್ಲೇಟ್ ಚೆನ್ನಾಗಿ ಬರೋದಿಲ್ಲ, ಬೆಂಡ್ ಬೆಂಡ್ ಥರ ಇರುತ್ತೆ. ಈಗ ನೀಟಾಗಿ ಸಿಪ್ಪೆ ತೆಗ್ದಿರೋ ಶುಂಠಿನ ಕಟ್ ಮಾಡ್ಕೋತಾ ಇದ್ದೀನಿ. ತೆಳ್ಳಗೆ ಕಟ್ ಮಾಡ್ಕೋಬೇಕು, ನೀವು ರೌಂಡಾಗಿ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಉದ್ದುದ್ದಾಗಿ ಕಟ್ ಮಾಡಿಕೊಂಡ್ರೆ ಶುಂಠಿ ಚಾಕ್ಲೇಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಶುಂಠಿ ಉದ್ದ ಇರಲಿಲ್ಲ, ಅದಕ್ಕೋಸ್ಕರ ರೌಂಡಾಗಿಯೇ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಇದಕ್ಕೂ ತೆಳ್ಳಗೆ ನೀವು ಕಟ್ ಮಾಡ್ಕೋಬೋದು. ಎಷ್ಟು ತೆಳ್ಳಗಿರುತ್ತೋ ಅಷ್ಟು ಚೆನ್ನಾಗೇ ಬರುತ್ತೆ ಈ ಚಾಕ್ಲೇಟು ಶುಂಠಿದು. ನಾನಿಲ್ಲಿ ಒಂದು ಇಡೀ ಆಗುವಷ್ಟು ಶುಂಠಿ ಇದೆ ಕಟ್ ಮಾಡಿ ಇಟ್ಕೊಂಡಿರೋದು. ನೋಡಿ ಎಷ್ಟು ತೆಳ್ಳಗಿದೆ ಅಂತ. ಈಗ ಕಟ್ ಮಾಡಿದ್ದಾಗಿದೆ. ನಾನಿಲ್ಲಿ ಒಂದು ಬೌಲ್ ತಗೊಂಡು ತಣ್ಣೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಕರಗಿಸ್ಕೊತಾ ಇದ್ದೀನಿ. ಉಪ್ಪೆಲ್ಲ ಕರಗಬೇಕು. ಈಗ ಉಪ್ಪು ಕರಗಿದ್ದಾಯಿತು. ಕಟ್ ಮಾಡಿರೋ ಶುಂಠಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪೆಲ್ಲ ಹಿಡಿಬೇಕು, ಅದಕ್ಕೋಸ್ಕರ ಇದನ್ನು ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಒಂದು ಸ್ಟೌವ್ನ ಹಚ್ಕೊಂಡು ಒಂದು ತಪ್ಪಲೆ ಇಟ್ಕೊಂಡು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀರು ಕೂಡ ಕುದೀತಾ ಇದೆ. ತಣ್ಣೀರಲ್ಲಿ ಹಾಕಿರೋ ಶುಂಠಿನ ತೆಗೆದ್ಬಿಟ್ಟು ಈಗ ಬಿಸಿನೀರಿಗೆ ಹಾಕಿ ಕುದಿಸ್ಕೋಬೇಕು. ಈಗ ಕಟ್ ಮಾಡಿಟ್ಟಿದ್ನಲ್ಲ ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ. ಈ ನಿಂಬೆಹಣ್ಣ ಹಿಂಡ್ಕೊಳ್ಳೋದ್ರಿಂದ ಶುಂಠಿಯಲ್ಲಿರೋ ಕಹಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ, ಅದಕ್ಕೆ ನಿಂಬೆಹಣ್ಣ ಹಿಂಡ್ಕೋಬೇಕು.
ಈ ಶುಂಠಿ ಪಿಂಕ್ ಕಲರ್ ಆಗುತ್ತೆ ನೀರು, ಅಲ್ಲಿವರೆಗೂ ಕುದಿಸ್ಕೋಬೇಕು ಚೆನ್ನಾಗಿ. ಈಗ ಕುದ್ದಿದ್ದಾಗಿದೆ, ಶುಂಠಿನೂ ಕೂಡ ಬೆಂದಿದೆ. ಈಗ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಸಕ್ಕರೆನ ಅಂದರೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಶುಂಠಿಗೆ, ಬೆಂದಿರೋ ಶುಂಠಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ನೀಟಾಗೆಲ್ಲ ಶುಂಠಿಗೆ ಹಿಡಿಬೇಕು. ಅದಕ್ಕೋಸ್ಕರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಿಕ್ಸ್ ಮಾಡಿದ್ದೀನಿ ಅಂತ. ಶುಂಠಿ ಎಲ್ಲ ಫುಲ್ಲು ಸಕ್ಕರೆ ನೀರಲ್ಲಿ ನೆನೆಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು 3 ಅವರ್ ಎತ್ತಿಟ್ಕೋಬೇಕು. ಫ್ರಿಜ್ಜಲ್ಲಾದರೂ ಎತ್ತಿಟ್ಕೋಬೋದು, ಹಾಗೇನಾದರೂ ಎತ್ತಿಟ್ಕೋಬೋದು. ಈಗ ಒಂದು 3 ಅವರ್ ಆಗಿದೆ. ನೋಡಿ, ತೋರಿಸ್ತಾ ಇದ್ದೀನಿ ಶುಂಠಿ ಯಾವ ಥರ ಸಕ್ಕರೆ ನೀರಲ್ಲಿ ಕರಗಿದೆ ಅಂತ. ಈಗ ನಾನಿಲ್ಲಿ ಒಂದು ಬಾಣಲೆ ಇಟ್ಕೊಂಡು ಬಾಣಲೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಈಗ ಸಕ್ಕರೆ ನೀರಲ್ಲಿ ನೆಂದಿರೋ ಶುಂಠಿನ ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ. ನಾವಿಲ್ಲಿ ನಿಧಾನಕ್ಕೆ ಹುರ್ಕೋಬೇಕು, ಇಲ್ಲಾಂದರೆ ಶುಂಠಿ ಎಲ್ಲ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು, ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಶುಂಠಿನ ಹುರ್ಕೋತಾ ಹೋಗಿ ಫ್ರೈ ಮಾಡ್ಕೋಬೇಕು ಅದನ್ನು. ಈ ಸಕ್ಕರೆ ನೀರೆಲ್ಲ ಕರಗ್ತಾ ಹೋಗುತ್ತೆ, ಅಲ್ಲಿವರೆಗೂ ಕೈ ಬಿಡದೇ ನೀವು ಫ್ರೈ ಮಾಡ್ಕೋತಾನೆ ಹೋಗಬೇಕು. ನೋಡಿ, ಪಾಕ ಬರ್ತಾ ಇದೆ ಸಕ್ಕರೆ. ನಿಧಾನವಾಗಿ ಇದನ್ನು ಫ್ರೈ ಮಾಡ್ಕೋತಾ ಹೋಗಿ. ಈ ಚಾಕ್ಲೇಟ್ನ ಮಕ್ಕಳಿಗೆ ದಿವಸ ಒಂದೊಂದು ಕೊಡೋದ್ರಿಂದ ಆದಷ್ಟು ನೆಗಡಿ, ಕೆಮ್ಮು ಇದೇನು ಜಾಸ್ತಿ ಆಗಲ್ಲ ಮಕ್ಕಳಿಗೆ. ಆಸ್ಪತ್ರೆಗೆ ಹೋಗೋದು ಕಡಿಮೆ ಕಡಿಮೆ ಇರುತ್ತೆ. ದೊಡ್ಡವರು ಕೂಡ ಈ ಚಾಕ್ಲೇಟ್ನ ತಿನ್ಬೋದು ದಿವಸ ಒಂದೊಂದು. ನೋಡಿ, ಈಗ ಆಯಿತು, ಶುಂಠಿ ಚಾಕ್ಲೇಟೆಲ್ಲ ಒಂದು ಹಂತಕ್ಕೆ ಬಂದಿದೆ. ಇದನ್ನು ಜಾಸ್ತಿನೂ ಹುರ್ಕೊಳ್ಳೋದಕ್ಕೆ ಹೋಗಬೇಡಿ. ಜಾಸ್ತಿ ಹುರ್ಕೋತಾ ಹೋದರೆ ಸಕ್ಕರೆ ಎಲ್ಲ ಕರಗಿಬಿಟ್ಟು ನೀರಾಗ್ತಾ ಹೋಗುತ್ತೆ. ಒಂದು ಮೀಡಿಯಮ್ ಹಂತಕ್ಕೆ ಹುರ್ಕೊಂಡ್ರೆ ಸಾಕು ಇದನ್ನು. ಈಗ ಶುಂಠಿ ಚಾಕ್ಲೇಟ್ ರೆಡಿಯಾಗಿದೆ. ನೋಡಿ, ನಾನಿಲ್ಲಿ ಪ್ಲೇಟಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ಶುಂಠಿ ಚಾಕ್ಲೇಟ್ ಯಾವ ರೀತಿ ಬಂದಿದೆ ಅಂತ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.